ನಮಸ್ತೆ. ಒಂದು ಮಲ್ಟಿಪಲ್ ನಂಬರ್ಸ್ಗಳನ್ನ ಸರ್ಚ್ ಮಾಡ್ಬೇಕಾದ್ರೆ ಅಂದರೆ ಯಾರೋ ಒಬ್ರು ಈ ಥರ ಮಾಡಿದ್ರಿ ಆಯಿತಾ. ಸೊ ಮಲ್ಟಿಪಲ್ ನಂಬರ್ಸ್ ಅಂದರೆ ರಿಪೀಟಿಂಗ್ ನಂಬರ್ಸ್ಗಳು. ಸೊ ರಿಪೀಟಿಂಗ್ ನಂಬರ್ಸ್ಗಳು ಕೆಲವರು ಯೂಟ್ಯೂಬಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಯಾವ್ದಾದ್ರು ಪ್ಲಾಟ್ಫಾರ್ಮಲ್ಲಾದ್ರು ಸರಿ ತುಂಬ ಜನ ಸಜೆಸ್ಟ್ ಮಾಡ್ತಾರೆ. ಬಟ್ ನನ್ನ ಮೆಥಡಲ್ಲಿ ಯೂಶ್ವಲಿ ಸಜೆಸ್ಟ್ ಮಾಡಲ್ಲ, ಏನಕ್ಕೆ ಇದು ಯಾವಾಗಲೂ ಪ್ರಾಬ್ಲಮ್ಸೇ ಕೊಡುತ್ತೆ. ಸೊ ಏನೊಂದು ನಂಬರ್ ಕಳಿಸಿದರೆ ಏನೊಂದು ವ್ಯಕ್ತಿ ಇದು ಸ್ವಭಾವ ಯಾವ ರೀತಿ ಇರುತ್ತೆ ಅಂದರೆ, ಮೊದಲನೇದು ಬಂದು ಕಂಪ್ಲೀಟ್ಲಿ ಫೆಮಿನೈನ್ ಎನರ್ಜಿ ತೋರಿಸ್ತಾ ಇದೆ ಆಯಿತಾ. ಮೂಡ್ ಸ್ವಿಂಗ್ ಆಗಿರ್ಬೋದು, ಯೋಚನೆ, ಆಲೋಚನೆಗಳು, ಚಿಂತೆ ಮತ್ತು ಐಷಾರಾಮಿ ಜೀವನ, ಲಕ್ಸುರಿನ ಇಷ್ಟಪಡುವಂಥ ವ್ಯಕ್ತಿಗಳು ಈ ಒಂದು ಸಂಖ್ಯೆನ ಉಪಯೋಗಿಸ್ತೀರ. ತಂದೆಯಿಂದ ಬೇರ್ಪಟ್ಟ ಮೇಲೆ ಜೀವನದಲ್ಲಿ ಯಶಸ್ಸು ಸಿಕ್ಕಿರುತ್ತೆ ಆಯಿತಾ. ನಿಮ್ಮನ್ನು ನೀವು ತೋರಿಸ್ಕೊಳ್ಳೋಕೆ ಕೂಡ ಇಷ್ಟಪಡ್ತೀರಾ, ಜನಗಳು ನಿಮ್ಮನ್ನ ಗುರುತಿಸ್ಬೇಕು ಅಂತ ತುಂಬ ಆಸೆ ಪಡ್ತೀರಾ, ಜನಗಳ ಮಧ್ಯದಲ್ಲೇ ಬದುಕಿರ್ತೀರ. ಮತ್ತು ನಿಮ್ಮ ಒಂದು ಪರ್ಸ್ನಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಬುದ್ಧಿವಂತರು, ಜ್ಞಾನದಿಂದ ಲಾಭ ಮಾಡ್ತೀರಾ, ಎಲ್ಲ ಕೂಡ ಇರುತ್ತೆ. ಬಟ್ ಏನಂತಂದರೆ ಓದಿನ ವಿಷಯದಲ್ಲಿ ಸ್ವಲ್ಪ ಸಮಸ್ಯೆ ಆಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ, ಡಯಾಬಿಟಿಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಜೆಂಟ್ಸ್ಗೆ ಏನಾರು ಆಗ್ತು ಅಂತಂದರೆ ಈ ಒಂದು ನಂಬರ್ ಅಷ್ಟೊಂದು ಯೂಸ್ ಆಗಲ್ಲ ಆಯಿತಾ. ಏನೊಂದು ಲೆಸ್ ಸ್ಪರ್ಮ್ ಕೌಂಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ಮತ್ತು ಮ್ಯಾರೇಜ್ ಲೈಫಲ್ಲಿ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್, ರಿಫ್ಟ್ಸ್ ಅಂತ ಹೇಳ್ತೀವಿ, ಅದಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಠದಿಂದ ಎಲ್ಲ ಕೆಲಸಗಳನ್ನು ಮಾಡ್ತೀರಾ, ನಾಯಕತ್ವ ಗುಣ ಇದೆ, ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಇರುತ್ತೆ. ಬಟ್ ಅತಿಯಾದ ಯೋಚನೆ, ಆಲೋಚನೆ, ಮೂಡ್ ಸ್ವಿಂಗ್ ಮತ್ತು ಐಷಾರಾಮಿ ಜೀವನ. ಸೊ ಲಕ್ಸುರಿ ಲವರ್ಸ್ ನೀವು, ತುಂಬ ಐಷಾರಾಮಿಯಾಗಿರೋಕ್ಕೆ ಇಷ್ಟಪಡ್ತೀರಾ. ಟೋಟಲ್ ಬಂದು ಅದೇ ಥರ ತೊಗೊಂಡಿದ್ದೀರಾ. ಸೊ ಇದು ಯಾವ ಥರ ತೊಗೊಂಡಿದ್ದೀರಾ ಏನು ಇತ್ತು ಅಂತ ನಂಗೆ ಗೊತ್ತಿಲ್ಲ, ನೀವೇ ಸೆಲೆಕ್ಟ್ ಮಾಡಿದ್ರೆ ಏನು ಇತ್ತು ಅಂತ. ಸೊ ಎಂಡಿಂಗ್ ನಂಬರ್ಸ್ ಕೊಟ್ಟಿದ್ದೀನಿ, ಮಲ್ಟಿಪಲ್ 6 ಇದೆ, ಇಲ್ಲೂ ಕೂಡ ಮಿಸ್ಟೇಕ್ ಇದೆ, ಈ ಜಾಗದಲ್ಲೊಂದು ಮಿಸ್ಟೇಕ್ ಇದೆ. ಸೊ ನಿಮಗೆ ಟೋಟಲ್ ಏನು ಸೆಲೆಕ್ಟ್ ಮಾಡಿದ್ರೆ ಟೆಲೆ ಬಂದು ಲಕ್ಸುರಿ ಅಥವಾ ಹಣಕಾಸಿಗೋಸ್ಕರನೇ ಸೆಲೆಕ್ಟ್ ಮಾಡಿರ್ತೀರ, ಅದಕ್ಕೋಸ್ಕರ ನಿಮಗೆ ಇದು ವರ್ಕ್ ಆಗ್ತಿತ್ತು ಅಂತಂದರೆ ಸಮಸ್ಯೆ ಇರೋವಂಥದ್ದು ಬಂದು ಮಲ್ಟಿಪಲ್ 6. ಸೊ ಮಲ್ಟಿಪಲ್ 6 ನನಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ಇದು ಮಾಡಲ್ಲ. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಇದನ್ನು ಉಪಯೋಗಿಸ್ಬೋದು. ಏನಕ್ಕೆ ನೀವು ಬೇರೆಯವ್ರ ಮಾತನ್ನ ಕೂಡ ಕೇಳಲ್ಲ, ಎಸ್ಪೆಷಲಿ ಯಾವ ನಂಬರ್ ಕಳಿಸಿದ್ದೀರ ಅವರು. ಸೊ ಸಜೆಷನ್ ಥರ ಕೇಳಿದ್ದೀರಾ, ನನ್ನ ಸಜೆಷನ್ ಬಂದು ಈ ನಂಬರ್ ಓಕೆ ಯಾವುದಕ್ಕೂ ಉಪಯೋಗಿಸ್ತೀರ ಅದು. ಬಿಸ್ನೆಸ್ ನಂಬರ್ ಆಯಿತು ಅಂದರೆ ಬೇರೆ ರೀತಿ ಪ್ರಾಬ್ಲಮ್ಸ್ ಕೊಡುತ್ತೆ. ಈ ನಂಬರ್ ಈ ಪೋರ್ಷನಲ್ಲಿ ಎಸ್ಪೆಷಲಿ ನಿಮ್ಮ ಎಂಡಿಂಗ್ ನಂಬರ್ ಏನಿದೆ ಅದು ಬೇರೆ ರೀತಿ ಪ್ರಾಬ್ಲಮ್ಸ್ ಕೊಡುತ್ತೆ. ಸೊ ಹಾಗಾಗಿ ಈ ನಂಬರ್ನ ಉಪಯೋಗಿಸೋದಕ್ಕಿಂತ ಒಂದು ಆಲ್ಟರ್ನೇಟ್ ನಂಬರ್ನ ಸರ್ಚ್ ಮಾಡಿ. Thank you.